ಮಾವನ್ಗೆ ಅತ್ತೆ ಸಿಟ್ಟಾಗಿರೋ ವಿಷಯನ ಹೇಳ್ ಬರ್ತೀನಿ ಅಂತ ಹೋದ್ರು ಇವರು. ಮಾವ ಸಿಕ್ಕಿದ್ರು ಇಲ್ವೋ? ಅಯ್ಯೋ ದೇವ್ರೇ, ಮಾವ ಸಿಕ್ಕಿ ಅವ್ರ ವಿಷಯ ಗೊತ್ತಾಗೋಂಗ್ ಮಾಡಮ್ಮ ತಾಯಿ. ಮನೆಗೆ ಬಂದ್ಮೇಲೆ ಏನು ಜಗಳ ಆಗ್ಬಾರ್ದು. ಹ್ಮ್ ರೀ, ಬಂದ್ರ? ಮಾವ ಸಿಕ್ಕಿದ್ರಾ? ಹೇಳಿದ್ರ ವಿಷಯನ?
ಹ್ಞೂ ಮಲ್ಲಿ, ಅಯ್ಯೋ ನಾನು ಹೊಲ್ತಕ್ಕೆಲ್ಲ ಹೋಗಿ ಹುಡ್ಕಾಡ್ದೆ, ಹೊಲ್ತಕ್ಕೆ ಹೋಗಿರುತ್ತೇನೋ ಅಂತ. ನನ್ನ ತಲೆಗೆ ಹೊಳಿಲೇ ಇಲ್ಲ ನೋಡು. ಆ ಕಮಲಾರ್ ಮನೆಯಾಗಿತ್ತು ಅಪ್ಪಯ್ಯ. ತಿರ್ಗ ಅಲ್ಲಿಗೆ ಹೋಗಿ ಅತ್ಲ ಕರ್ಕೊಂಡೋಗಿ ಸೈಡಿಗೆ ಓ ಎಲ್ಲ ವಿಷಯನೂ ಹೇಳಿ ಬಂದಿದ್ದೀನಿ. ಏನಾದರೂ ಒಂದು ಉಪಾಯ ಹುಡ್ಕೊಂಡು ಮನೆಗೆ ಬಾರಪ್ಪ, ಏನಾದರೂ ನೀನು ಹಂಗೆ ಬಂದರೆ ಅಮ್ಮ ಇಂಥ ಬೈಸ್ಕೋಬೇಕಾಗುತ್ತೆ, ದೊಡ್ಡ ಜಗಳನೇ ಆಗ್ಬಿಡುತ್ತೆ. ಅಮ್ಮ ಏನಾದರೂ ಒಂದು ಸಮಾಧಾನ ಆಗೋ ಥರ ಏನಾನ ಒಂದು ಏಳು ಬಂದಾಗ ಕೆಲಸ ಕೊಡ್ಸಿದ್ದಕ್ಕೆ ಏನು ಕಾರಣ ಅಂತೇಳಿ ಅಮ್ಮಯ್ಯ ನಂಬಂಗೆ ಹೇಳು ಅಂತನ ಏಳು ಬಂದಿದ್ದೀನಮ್ಮ. ಹ್ಞೂ ಸರಿ ಆಯಿತು, ನೀನು ಹೋಗು ಬರ್ತೀನಿ ಅಂತ ಹೇಳ್ತು ಅಪ್ಪಯ್ಯ. ಈಗಲಾಗ್ಲೇ ಬರುತ್ತೆ ಅನ್ಸುತ್ತೆ.
ಹೌದಾ, ಸದ್ಯ ಬಿಡಿ, ಏನಾದ್ರೂ ಒಂದು ಯೋಚನೆ ಮಾಡ್ಕೊಂಡು ಬರ್ತಾರೆ ಮಾವ. ಹಾ ಅದಾ ಎಲ್ಲೋ ನಿಮ್ಮ ಅಪ್ಪ ಬಂತೇನೋ? ಹಾ.
ಆ ಇನ್ನೂ ಬಂದಿಲ್ಲಮ್ಮ, ಯಾಕಮ್ಮ?
ಅಲ್ಗೋಗೈತೆ ಅಯ್ಯಪ್ಪ? ಹಾ, ಅಲ್ಗೋಗೈತೇನ ಅವ್ರ ಮಂತಕ್ಕೆ ಹೋಗಿ ಕುಕ್ಕೊಂಡು ಮನಿಕೊಂಡು ಉಂಡು ತಿಂದು ಬರೋದೇನ ಆಮೇಲೆ ಈ ಮನೆಗೆ.
ಅಯ್ಯೋ ಹಂಗೆಲ್ಲ ಏನೂ ಇಲ್ಲ ಕಣಮ್ಮ, ಈಗ ಈಗಲಾಗ್ಲೇ ಬರುತ್ತೆ ಅನ್ಸುತ್ತೆ. ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಳಮ್ಮ. ಏನು ಕೇಳ್ಬೇಕಮ್ಮ ಅಪ್ಪಯ್ಯನ?
ಬಂದಾಗ ನಿಮ್ಮ ಅಪ್ಪ ಬರ್ಲಿ, ಗೊತ್ತಾಗುತ್ತೆ ಎಲ್ಲರಿಗೂ ವಿಷಯ. ಹಾ, ಏನು ಅಂತಾನ ನಿಮ್ಮ ಅಪ್ಪನ ಬಂಡವಾಳ ಏನು ಅಂತ ಗೊತ್ತಾಗುತ್ತೆ ನಿನಗೂನು. ಬಾ ಈ ಕಡೆಗೆ. ಹಾ, ಬಂತು ನೋಡು ನಿಮ್ಮ ಅಪ್ಪ ಈಗ. ಬಾರಪ್ಪ ಬಾ, ನಿನಗೆ ಕಾಯ್ತಾ ಇದ್ದೀನಿ ಆವಾಗಿಂದನ. ಹಾ, ಇವಾಗ ಬತ್ತೀಯ ಅವಾಗ ಬತ್ತೀಯ ಅಂತಾನ. ಬಾ ಇಲ್ಲಿ.
ಕಾಳಿ ಕಾಳಿ, ಅಯ್ಯೋ ನಾನು ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕು ಕಣೆ. ಅಯ್ಯೋ ನಿನ್ನ ಹತ್ರ ಸುಳ್ಳು ಹೇಳ್ಬಿಟ್ಟಿದ್ದೀನಿ, ನನ್ನ ಕ್ಷಮಿಸ್ಬಿಡೆ ಕಾಳಿ. ಹಾಂ, ನಿನಗೆ ಮೋಸ ಮಾಡಿಬಿಟ್ಟೆ ನಾನು. ಅಯ್ಯೋ ನಿನ್ನ ನಂಬಿಕೆನ ಕಳ್ಕೊಂಡ್ಬಿಟ್ಟಿದ್ದೀನಿ ನಾನು, ನನ್ನ ಕ್ಷಮಿಸ್ಬಿಡು ಕಾಳಿ.
ಆ, ಆ, ವಿಷಯ ಮುಚ್ಚಿಟ್ಟಿದ್ಯಾ? ಏನ್ ವಿಷಯ? ಇದೇನಿದು? ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂಡಿದ್ಯಲ್ಲ? ಯಾಕೆ ಸಪ್ಪೋಗಿದ್ಯಾ? ಹಾ, ಏನತ್ತಪ್ಪ ನಿನ್ಗೆ?
ಕಾಳಿ ಕಾಳಿ, ನಿನ್ನ ಹತ್ರ ಒಂದು ಸುಳ್ಳು ಹೇಳ್ಬಿಟ್ಟೆ ಕಣೆ ಅವಾಗ್ಲೇನೆ. ಹ್ಞೂ, ಅದಕ್ಕೆ ನನ್ನ ಮನಸ್ನಾಗೆ ಕಾಡ್ತಾ ಐತಿ, ನಿನಗೆ ಸುಳ್ಳು ಹೇಳ್ಬಿಟ್ನಲ್ಲ ಅಂತಾನ. ಹಾಂ, ನನ್ನ ಕ್ಷಮಿಸ್ತೀಯ ತಾನೆ? ನನ್ನ ತಪ್ಪುನ ಕ್ಷಮಿಸಿ ನನ್ನ ಬೈಯಲ್ಲ ತಾನೆ ನೀನು? ಹಾಂ.
ತಪ್ಪ? ಏನ್ ತಪ್ಪು ಮಾಡಿದ್ಯಾ? ಹಾ, ನಾನೇ ಕ್ಷಮಿಸ್ಬೇಕು? ಹಾ.
ಅಯ್ಯೋ ಕಾಳಿ, ಅಯ್ಯೋ ನೀನು ನನ್ನ ಎಷ್ಟು ಇಷ್ಟಪಡ್ತೀಯ, ಎಷ್ಟು ನಂಬಿಕೆ ಇಕ್ಕಿದ್ದೆ. ಆದರೆ ಏನು ಮಾಡ್ತೀಯ, ನಿನ್ನ ನಂಬಿಕೆ ಉಳಿಸ್ಕೊಂಬಕ್ಕಾಗ್ಲಿಲ್ವಲ್ಲ ಅಂತ ನನಗೆ ಬೇಜಾರು ಕೊರಗು. ಹ್ಞೂ, ಅದಕ್ಕೆ ಹಿಂಗೆ ಸುಳ್ಳು ಹೇಳ್ಬಿಟ್ಟೆ ಕಣೆ ಕಾಳಿ, ನನಗೆ ಕ್ಷಮಿಸ್ಬಿಡು. ಹ್ಞೂ, ಏನು ಮಾಡ್ತೀಯಾ? ಹಾಂ, ಊರಾಗೆ ನನ್ನ ಮರ್ಯಾದೆ ಹೋಗುತ್ತೆ ಅಂತ ನಾ ಇಂಥ ಕೆಲಸ ಮಾಡಿಬಿಟ್ಟೆ. ಅಯ್ಯೋ ನಿನ್ನ ಹತ್ರನಾದರೂ ನಿಜ ಹೇಳ್ಬೇಕಾಗಿತ್ತು ನಾನು. ಹ್ಞೂ, ನಿನಗೇನೆ ಸುಳ್ಳು ಹೇಳಿ ತಪ್ಪು ಮಾಡಿಬಿಟ್ಟೆ ಅಂತೇಳಿ ನನಗೆ ಈಗ ಅರ್ಥ ಆಗೈತೆ. ಅದಕ್ಕೆ ನಿನ್ನ ಹತ್ರ ಕ್ಷಮೆ ಕೇಳೋಕ್ಕೂ ನನಗೆ ಯೋಗ್ಯತೆ ಇಲ್ಲ ಅನಿಸುತ್ತೆ. ನನಗೆ ಕ್ಷಮಿಸ್ತೀಯಾ? ಹಾಂ.
ಮಲ್ಲಿ, ನನಗೆ ಇದನ್ನೆಲ್ಲ ನೋಡಕ್ಕೆ ಒಂಥರ ಆಗ್ತೈತಿ. ಹ್ಮ್, ನಡಿ ನಾವು ಒಳಕ್ಕೆ ಹೋಗೋಣ, ಒಳಕ್ಕೆ ಕೂತ್ಕೊಂಡಿರೋಣ, ಅವರಿಬ್ರದ್ದು ಮಾತುಕತೆ ಮುಗಿಲಿ, ಆಮೇಲೆ ಬರೋಣ. ಹ್ಞೂ.
ಸರಿ ಆಯ್ತು ಕಣ್ರಿ, ನನಗೂ ಹಂಗೆ ಅನಿಸ್ತೈತಿ, ಬರೀ ನಾವ್ ಒಳಕ್ ಹೋಗೋಣ.
ಕಾಳಿ, ಏನೋ ಅವಾಗ ಹುಡುಗ್ನಾಗಿದ್ದಾಗ ಏನೋ ತಪ್ಪು ಮಾಡಿಬಿಟ್ಟಿದ್ದೀನಿ. ಹ್ಞೂ, ಆದರೆ ನನ್ನ ಮನ್ಸ್ನಾಗ ಯಾವಾಗ್ಲೂ ನಿನಗೆ ಜಾಗ, ಹಾಂ, ಬೇರೆ ಯಾರಿಗೂ ಇಲ್ಲ. ನೀನು ಅಂದರೆ ನನಗೆ ತುಂಬ ಇಷ್ಟ. ನೀನು ನನ್ನಿಂದನ ದೂರ ಆಗಲ್ಲ ತಾನೇ? ನನ್ನ ನಿನ್ನ ಮನಸ್ಸಿಂದ ದೂರ ಮಾಡಲ್ಲ ತಾನೇ? ಹಾಂ, ಮುಂಚೆ ಹೆಂಗೆ ಇಷ್ಟಪಡ್ತಿದ್ದ ಈಗಲೂ ಹಂಗೆ ಇಷ್ಟಪಡ್ತೀಯ ಅಲ್ವಾ? ಹಾಂ, ಏನೋ ಒಂದು ಚಿಕ್ಕ ಸುಳ್ಳು ಹೇಳಿದ್ದೀನಿ, ಅದನ್ನು ಮನಸ್ನಾಗ ಇಕ್ಕೊಂಡು ನನ್ನ ನಿನ್ನಿಂದ ದೂರ ಮಾಡಬೇಡ ಕಾಳಿ, ನನಗೆ ಕ್ಷಮಿಸ್ಬಿಡು.
ಅಯ್ಯೋ ಏನಾಯ್ತಪ್ಪ, ಇದ್ಯಾಕೆ ಹಿಂಗ್ ಆಡ್ತಾ ಇದ್ಯಾ? ಒಳ್ಳೆ ಸಣ್ಣ ಹುಡುಗರು ಆಡ್ದಂಗ್ ಆಡ್ತಾ ಇದ್ಯಲ್ಲ. ಆ ಏನಾಗೈತೆ ನಿನಗೆ? ನೀನೇನ್ ಸುಳ್ಳು ಹೇಳಿದ್ಯಾ ಅಂತದ್ದ? ಆ
ಕೂತ್ಕೋ ಹೇಳ್ತೀನಿ. ಹ್ಞೂ, ಎಷ್ಟೊತ್ತಂತ ನಿಂತ್ಕೊಂಡಿರ್ತೀಯ, ನಿನಗೆ ಸೊಂಟ ಬೇರೆ ನೋವು. ಹ್ಞೂ, ಎರಡು ಸಲ ಬೇರೆ ಸೊಂಟ ಮುರ್ಕೊಂಡು ನೋವು ಮಾಡ್ಕೊಂಡಿದ್ದಲ್ಲ, ಇನ್ನು ನಿಂತ್ಕೊಂಡಿದ್ರೆ ಜಾಸ್ತಿ ನೋವಾಗುತ್ತೆ. ನಿನಗೆ ನೋವಾದರೆ ನಾನು ತಡ್ಕೊಂಬಕ್ಕಾಗಲ್ಲ, ಅದಕ್ಕೆ ಕೂತ್ಕೋ ಹೇಳ್ತೀನಿ.
ಆ, ಬಿಡಪ್ಪ ಕುತ್ಕೊಂತೀನಿ, ನೀನೇನ್ ಕುಂಡ್ರಿಸ್ಬೇಡ, ತೆಗಿ ಕೈಯ. ಹಾ ಇದ್ಯಾಕೆ ಹಿಂಗ್ ಆಡ್ತಾ ಇದ್ಯ ಇವತ್ತು? ಹಾ ಹೇಳು, ಅದೇನ್ ಸುಳ್ಳು ಹೇಳಿದ್ಯಾ ಅಂತಾನ? ಹಾ
ಅದೇ ಕಣೆ ಕಾಳಿ, ಎದ್ದಾಗ ನೀನು ಆ ಕಮಲಂಗೆ, ಅದೇ ನನ್ನ ಹೆಂಡ್ತಿ, ಈ ಎರಡನೇ ಹೆಂಡ್ತಿ ದೇವಮ್ಮನ ಮಗಳು ಕಮಲಂಗೆ ಟೀಚರ್ ಕೆಲಸ ಕೊಡ್ಸಿರೋದು ನೀನೇನಾ ಅಂತ ಕೇಳ್ದಲ್ಲ, ಆವಾಗ ನಾನು ನನಗೆ ಏನು ಗೊತ್ತಿಲ್ಲ ಅಂತ ಹೇಳ್ಬಿಟ್ನಲ್ಲ. ಹಾಂ,
ಹ್ಞೂ ಹೇಳ್ದೆ, ಅದಕ್ಕೇನಿವಾಗ?
ನನಗೆ ಆಮೇಲೆ ಗೊತ್ತಾಗಿದ್ದು ನಿನ್ನ ಹತ್ರ ಸುಳ್ಳು ಹೇಳ್ಬಾರ್ದಾಗಿತ್ತು, ನಿಜ ಹೇಳ್ಬೇಕಾಗಿತ್ತು ಅಂತನ. ಹಾಂ, ಅದಕ್ಕೇನೆ ನನಗೆ ಅವಾಗಿಂದ ನನ್ನ ಮನಸ್ನಾಗ ಅದೇ ಕೊರಿತೈತೆ, ಅಲ್ಲ ನನ್ನ ಅಷ್ಟೊಂದು ಇಷ್ಟಪಡೋ ನಿನ್ನ ಹತ್ರ ಸುಳ್ಳು ಹೇಳ್ಬಿಟ್ನಲ್ಲ ಅಂತನ. ಹಾಂ.
ಆ ಆ, ಹೌದಾ? ಆ, ಸುಳ್ಳು ಹೇಳಿದಕ್ಕೆ ನಿನ್ಗೆ ಬೇಜಾರಾಗ್ತೈತಾ? ನಂತ ಸುಳ್ಳು ಹೇಳ್ಬಿಟ್ಟೆ ಅಂತನಾ? ಆ
ಹ್ಞೂ ಕಣೆ ಕಾಳಿ, ನಿನಗೆ ಸುಳ್ಳು ಹೇಳ್ಬಿಟ್ನಲ್ಲ, ನಿನಗೆ ವಿಷಯ ಗೊತ್ತಿಲ್ಲ ಅಂತ ಗೊತ್ತು, ನಾನು ಹೇಳಿದ್ನೇ ನಂಬಿರ್ತೀಯ ನೀನು, ಯಾಕೆಂದರೆ ನನ್ನ ಮೇಲೆ ಅಷ್ಟು ನಂಬಿಕೆ ಇಕ್ಕಿದ್ಯಾ ನೀನು. ಹಾಂ.
ನಂತ ಸುಳ್ಳು ಹೇಳಿರೋ ವಿಷಯ ನನಗೆ ಗೊತ್ತಾಗೈತಿ ಅಂತನ? ಇವಿ ಈ ಅಪ್ಪಗೆ ಇನ್ನ ಗೊತ್ತಿಲ್ಲ ಅನ್ಸುತ್ತೆ. ಪಾಪ ನನ್ ಗಂಡ ಅಲ್ವಾ, ಅಯ್ಯೋ ಅನ್ಸುತ್ತೆ ಈ ಅಪ್ಪ ಹಿಂಗೆಲ್ಲ ಮಾತಾಡೋದ್ ಕೇಳ್ತಾ ಇದ್ರೆ. ಹ್ಮ್.
ಅಲ್ಲ, ಮದುವೆ ಆಗಿ ಬಂದಾಗಿಂದನ ನನ್ನ ಎಂದೆಂದೂ ಬೈದಾಳಲ್ಲ ನೀನು. ಹ್ಞೂ, ಎಂದು ನನ್ನ ಹತ್ರ ಸುಳ್ಳೇ ಹೇಳ್ದಾಳಲ್ಲ, ನನ್ನ ಮೇಲೆ ಅಷ್ಟು ನಂಬಿಕೆ ಇಕ್ಕಿದ್ದೆ. ಆದರೆ ಏನು ಮಾಡ್ತೀಯ, ವಿಧಿ ವಿಧಿ ನನ್ನ ಇನ್ನೊಂದು ಮದುವೆ ಆಗಂಗೆ ಮಾಡಿಬಿಡ್ತು. ಹಾಂ, ಮದುವೆ ಆಗಂಗೆ ಮಾಡಿ ಇಬ್ಬರು ಮಕ್ಕಳು ಆದರು. ಹಾಂ, ಅವರು ಈ ಊರಿಗೂ ಬಂದು ನಿನಗೂ ತೊಂದರೆ ಕೊಟ್ಟಂಗಾತು. ಹಾಂ, ಏನು ಮಾಡ್ತೀಯ, ಅವ್ರಿಗೂ ಜೀವನ ನಡಿಬೇಕಲ್ಲ, ಅದಕ್ಕೆ ತಾಯಿ ಮಗಳು ಕೂಲಿ ಹೋಗ್ತಾಯಿದ್ರು. ನೋಡು, ಸಾಹುಕಾರ ಹೆಂಡ್ತಿ ಕೂಲಿ ಹೋಗ್ತೈತೆ, ಮಗಳೂ ಕೂಲಿ ಹೋಗ್ತಾಳೆ. ಸಾಹುಕಾರಿಗೆ ಮ ಯೋಗ್ಯತೆ ಇಲ್ಲ, ಅವ್ರನ್ನ ಸಾಕೋಕ್ಕಾಗಲಿಲ್ಲ ಅಂದಮೇಲೆ ಯಾಕೆ ಮದುವೆ ಆಗಬೇಕಾಗಿತ್ತು ಅಂತ ನನ್ನೂ ಬೈಕೆಂತಾರೆ, ಹಾಂ, ನಿನ್ನೂ ಬೈಕೆಂತಾರೆ. ಹಾಂ, ಅದಕ್ಕೇ ನಮ್ಮಿಬ್ಬರು ಮರ್ಯಾದೆ ಉಳಿಬೇಕು ಅಂತಂದರೆ ಅವ್ರಿಗೆ ಏನಾನ ಒಂದು ಕೆಲಸ ಕೊಡಿಸ್ಬೇಕಾಗಿತ್ತು. ಅದಕ್ಕೇ ವಿಧಿ ಇಲ್ದೇ ಆ ಕಮಲಂಗೆ ಟೀಚರ್ ಕೆಲಸ ಹೆಂಗೂ ನಮ್ಮೂರಾಗೆ ಖಾಲಿ ಇತ್ತಲ್ಲ, ಆ ಕೆಲಸ ಸಿಗಂಗೆ ಮಾಡಿದೆ. ಹಾಂ, ಆದರೆ ನೀನು ಕೇಳಿದಾಗ ನನಗೇನು ಗೊತ್ತಿಲ್ಲ ಅಂತನ ನಾಟಕ ಮಾಡಿ ಸುಳ್ಳು ಹೇಳ್ಬಿಟ್ಟೆ ಕಣೆ ಕಾಳಿ. ಅದಕ್ಕೆ ನನಗೆ ತುಂಬ ಅಳು ಬತ್ತೈತೆ, ನಿನ್ನಂಥವಳ ಹತ್ರ ಮುಚ್ಚಿಕ್ಬಿಟ್ನಲ್ಲ ವಿಷಯನ, ಸುಳ್ಳು ಹೇಳ್ಬಿಟ್ನಲ್ಲ ಅಂತನ. ಹ್ಞೂ.
ಹೌದಾ? ನಿಮ್ಮ ಮರ್ಯಾದೆ ಹೋಗ್ತಿತ್ತ ಅವ್ರ ಕೂಲಿ ಹೋದ್ರೆ?
ಮತ್ತೆ ಇನ್ನೇನು, ಊರಿಗೆ ದೊಡ್ಡ ಸಾಹುಕಾರ ನಾನು ಅಂಥದ್ರಾಗೆ ನನ್ನ ಹೆಂಡ್ತಿ ಮಗಳು ಕೂಲಿ ಹೋದ್ರೆ ಕಂಡರೋಲ್ದಕ್ಕೆ ಮರ್ಯಾದೆ ಹೋಗದೆ ಇರುತ್ತಾ? ನಂದಷ್ಟೇ ಅಲ್ಲ, ನಿಂದು ಹೋಗುತ್ತೆ. ಹ್ಞೂ, ಅಲ್ಲ ಅಷ್ಟೊಂದು ಆಸ್ತಿ ಐತೆ ಸಾಹುಕಾರಿಗೆ, ಕಾಳಮ್ಮಗುನು ಅವ್ರಿಗೂ ಒಂದಿಷ್ಟು ಕೊಟ್ಟರೆ ಏನಾಗುತ್ತೆ ಅಂತ ಎಲ್ಲ ಮಾತಾಡ್ಕೊಂತಾರೆ. ಆದರೆ ಆಸ್ತಿ ಬೇಡ ಅಂತ ಅವರೇ ಹೇಳಿರೋದ್ರಿಂದನ ಅದಕ್ಕೆ ಅವ್ರಿಗೇನಾದರೂ ಕೆಲಸ ಕೊಡಿಸಿ ಸಹಾಯ ಮಾಡಿದ್ರೆ ಅವ್ರಿಗೂ ಒಂದು ಜೀವನಕ್ಕೆ ಅನುಕೂಲ ಆಗುತ್ತೆ ಅಂತ ಕಮಲಂಗೆ ಟೀಚರ್ ಕೆಲಸ ಕೊಡಿಸ್ದೆ ಅಷ್ಟೇ ಕಣೆ ಕಾಳಿ. ಈಗಲೂ ನೀನು ಹೇಳ್ಬಿಡು, ಹ್ಞೂ ನಾನು ಮಾಡಿದ ತಪ್ಪು ಅಂತನ ಆ ಟೀಚರ್ ಕೆಲಸದಿಂದನ ಅವಳನ್ನ ತೆಗ್ದಾಕಂಗೆ ಮಾಡ್ಬಿಡ್ತೀನಿ. ಹ್ಞೂ, ಆದರೆ ಅವ್ರ ಜೀವನನೂ ಯೋಚನೆ ಮಾಡಬೇಕಲ್ವಾ? ಹಾಂ, ನಿನ್ನೂ ನಾನು ಬೈಕೊಂಡ್ರೆ ಹಾಂ ಏನು ಚೆನ್ನಾಗಿರುತ್ತೆ ಹೇಳು? ನಮ್ಮಿಬ್ರಿಗೂ ಮರ್ಯಾದೆ ಇರುತ್ತಾ? ಸಾಹುಕಾರರು ಅಂತ ಹೇಳಿ ಎಲ್ಲರೂ ಮರ್ಯಾದೆ ಕೊಡ್ತಾರೆ, ಆದರೆ ನನ್ನ ಹೆಂಡತಿ ಮಗಳು ಕೂಲಿ ಹೋದರೆ ಏನು ಚೆನ್ನಾಗಿರುತ್ತೆ? ನೀನೇ ಯೋಚನೆ ಮಾಡು ಹೇಳು. ಹಾಂ ಹೇಳು, ಇದು ನ್ಯಾಯನಾ ನೀತಿನ ಹೇಳು?
ಅಯ್ಯಯ್ಯೋ, ನೀವು ಬೇಜಾರು ಮಾಡ್ಕೋಬೇಡ್ರಿ, ಸುಮ್ಮನಿರ್ರಿ. ಅದಕ್ಕೋಸ್ಕರ ಇಷ್ಟೆಲ್ಲ ಯಾಕೆ ನೀವು ಹಿಂಗೆ? ಅಯ್ಯೋ, ನನಗೆ ನೀವು ಮಾತಾಡ್ತಾ ಇರೋದು ಕೇಳ್ತಾ ಇದ್ರೆ ನನಗೆ ಅಳು ಬಂದಂಗೆ ಆಗ್ತೈತಿ. ಏನು ಬೇಡ, ಅವ್ರು ಟೀಚರ್ ಕೆಲ್ಸಕ್ಕೆ ಹೋದ್ರೆ ಹೋಗ್ಲಿ, ಏನು ಅದನ್ನ ಟೀಚರ್ ಕೆಲಸದಿಂದ ತೆಗ್ದಾಕೋದು ಏನು ಬೇಡ. ನಿಮ್ಮ ಮರ್ಯಾದೆ ಮುಖ್ಯ, ನನ್ನ ಮರ್ಯಾದೆ ಮುಖ್ಯ, ನಮ್ಮ ಮನೆ ಮರ್ಯಾದೆ ಮುಖ್ಯ ನನಗೆ. ಹಾ, ಅವಳ ಕೆಲ್ಸಕ್ಕೆ ಹೋಗೋದ್ರಿಂದ ನಮಗೇನು ತೊಂದರೆ ಆಗಲ್ವಲ್ಲ ಬಿಡು. ಹಾ, ಅದರಿಂದನ.
ಅಯ್ಯೋ ಅಯ್ಯೋ ಕಾಳಿ, ನಿಂದು ತುಂಬ ದೊಡ್ಡ ಮನಸ್ಸು ಕಣೆ. ಹಾಂ, ಅದಕ್ಕೆ ಮತ್ತೀಗ ನಮ್ಮನೆ ಹಾಂ ನಮ್ಮ ಮಕ್ಕಳು ಎಲ್ಲ ಸುಖವಾಗಿರೋದು ನಿನಗಿಷ್ಟು ಒಳ್ಳೆ ಗುಣ ಇರೋದಕ್ಕೇನೆ. ಹಾಂ, ಆ ದೇವರು ನಮಗೂ ಒಂದು ತನ್ನ ಕೊಟ್ಟಿರೋದು, ಇಷ್ಟು ಆಸ್ತಿ ಸಂಪಾದನೆ ಮಾಡೋಕ್ಕೆ ನಮಗೆ ಒಂದು ದಾರಿ ದೀಪ ಆಗಿರೋದು ನಿನ್ನೀ ಒಳ್ಳೆ ತಂದಿಂದನೇ. ನೀನು ಬಂದ ಮೇಲೇ ನಮ್ಮ ಮನೆಗೆ ಒಳ್ಳೇದಾಗಿದ್ದು. ಹಾಂ,
ಹೌದೇನ್ರಿ? ಅಯ್ಯೋ ಪಾಪ, ನೀವೆಷ್ಟು ಒಳ್ಳೆಯವರು, ನಾನೇ ನಿನ್ನ ಅರ್ಥ ಮಾಡ್ಕೊಂಬ್ಲಿಲ್ಲ ಅನ್ಸುತ್ತೆ. ಹೋಗ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ, ಆಗಿದ್ದಾಗೋಯ್ತು. ಹ್ಞೂ, ಅವಳಿಗೆ ಟೀಚರ್ ಕೆಲಸ ಸಿಕ್ಕಿರೋದ್ರಿಂದ ನಮಗೇನು ತೊಂದರೆ ಇಲ್ವಲ್ಲ. ಹಾಂ, ಅದರಿಂದ ನಮ್ಗೇನಾದ್ರೂ ತೊಂದರೆ ಆಗುತ್ತೆ ಅಮ್ಮಂಗಿದ್ರೆ ಕೆಲಸದಿಂದ ತೆಗ್ದಾಕ್ರಿ ಅಂತ ಹೇಳ್ಬೋದಾಗಿತ್ತು. ಬಿಡ್ರಿ, ನಮ್ಮ ಹೆಸ್ರು ಹೇಳ್ಕೊಂಡು ಅವಳು ಅವರು ಒಂದಿಟ್ಟು ಜೀವನ ಮಾಡ್ತಾ ಇದ್ದಾರೆ. ಹ್ಞೂ,
ಇದಕ್ಕೆ ನೋಡು, ನೀನು ಅಂದರೆ ನನಗೆ ತುಂಬ ಇಷ್ಟ.
ಹೌದೌದು, ಇಷ್ಟ ಅಂಬಾರು ಅವಳನ್ನ ಯಾಕೆ ಮದುವೆ ಆಗ್ತಿದ್ರು? ಹ್ಮ್,
ಏನು ಮಾಡೋದು, ಸಮಯ ಸಂದರ್ಭ ಅಂತ ಸಂದರ್ಭ ಬಂತು, ಮದುವೆ ಆಗಿಬಿಟ್ಟೆ. ಹ್ಞೂ, ಆದರೆ ಅದು ಈಗಾಗಲೇ ಕೈ ಮೀರಿ ಹೋಗ್ಬಿಟ್ಟೈತಿ, ಏನು ಮಾಡೋಕ್ಕಾಗಲ್ಲ. ಈಗ ಅವರೂ ನನ್ನ ಹೆಂಡ್ತಿ ಮಕ್ಕಳೇ ಅಲ್ವಾ, ಅವ್ರು ಕಷ್ಟಪಟ್ಟರೆ ನನಗೂ ಅಯ್ಯೋ ಅನ್ಸುತ್ತಲ್ವಾ? ಹಾಂ, ಊರಿನ ಜನಗಳೆಲ್ಲರೂ ಆಡ್ಕೆಂತಾರೆ ನೋಡು, ಅವ್ರು ಕಷ್ಟ ಆಗಿದ್ರು ಇವ್ರು ಒಂದಿಷ್ಟು ಅಯ್ಯಂಬಲ್ಲ, ಕಾಳಮ್ಮನಾಗಲಿ ಸಾವುಕಾರನಾಗಲಿ ಅಂತೇಳಿ ಬೈಕೆಂತಾರೆ. ಹ್ಞೂ, ಅವಾಗ ನಮಗೆ ಮರ್ಯಾದೆ ಕಮ್ಮಿ ಆಗೋದು ಊರಾಗೆ. ಹ್ಞೂ, ಹೋಗ್ಲಿ ಬಿಡು, ಅವ್ರಿಗೆ ನಾನೇನು ದುಡ್ಡ ಕಾಸ ಕೊಟ್ಟಿದ್ದೀನ, ಏನೋ ಕೆಲಸ ಕೊಡ್ರಿ ಅಂತ ಹೇಳಿ ಹೇಳಿ ಯಾರು ತಗೋ ಹೇಳಿ ಕೊಡ್ಸಿದ್ದೀನಿ ಅಷ್ಟೇನೆ. ಹ್ಞೂ.
ಮತ್ತೆ ಯಾಕೆ ನಾನು ಕೇಳಿದಾಗ ಏನು ಗೊತ್ತಿಲ್ಲ ಅಮ್ಮಂಗೆ ನಾಟಕ ಮಾಡಿದ್ದು? ಹಾ, ಅವಾಗಲೇ ಹೇಳ್ಬೋದಾಗಿತ್ತಲ್ಲ, ನಾನೇ ಕೆಲಸ ಕೊಡ್ಸಿದ್ದು, ಅವ್ರ ಕೂಲಿ ಹೋಗೋದು ನೋಡಕ್ ಆಗ್ದೇನೆ ಅಂತಾನ. ಹಾ, ಈ ಮಾತು ಅವಾಗಲೇ ಯಾಕೆ ಹೇಳಲಿಲ್ಲ? ಅವಾಗಲೇ ಹೇಳಿದ್ರೆ ನಾನೇನು ಬೈತಾ ಇರ್ಲಿಲ್ಲ.
ಹೌದಾ? ಅಯ್ಯಯ್ಯೋ, ಅವಾಗೇನಾದರೂ ಹೇಳಿದರೆ ಅಷ್ಟೇ, ಇಷ್ಟೊತ್ತಿಗೆ ನಮ್ಮನೆ ರಣರಂಗ ಕುರುಕ್ಷೇತ್ರ ಆಗಿರೋದು. ಹ್ಞೂ, ಹೆಂಗೋತ್ಲಾಗೆ ನನಗೆ ಮುಂಚೆನೇ ಗೊತ್ತಾಗಿದ್ದಕ್ಕೆ ಏನೋ ಒಂದು ನಾಟಕ ಮಾಡಿ ನನ್ನ ಹೆಂಡ್ತಿಗೆ ಸಮಾಧಾನ ಮಾಡಿದೆ ಅತ್ತ. ಸದ್ಯ ನಾನು ಹೇಳೋ ಮಾತೆಲ್ಲ ನಿಜ ಅನ್ಕೊಂಡು ನಂಬುದ್ಲಲ್ಲ ದೇವರೇ, ಅಪ್ಪ ನನ್ನ ಕೈ ಬಿಡಲಿಲ್ಲ. ಸದ್ಯ ನನ್ನ ಕಾಳಿ ಸಮಾಧಾನ ಆದ್ಲಲ್ಲ. ಈಗ ನನಗೂ ಒಂಥರ ಮನಸ್ಸಿಗೆ ಅಪ್ಪ ಸಮಾಧಾನ ಆಯಿತು. ಹ್ಞೂ, ಎಲ್ಲಿ ಏನಂತಾಳೋ ಅಂತ ಹೇಳಿ ನನಗೂ ಬೈವಾದಂಗಾಗಿತ್ತು.
ಏನಪ್ಪ, ಏನ್ ಯೋಚನೆ ಮಾಡ್ತಾ ಇದ್ಯಾ?
ಏನೂ ಇಲ್ಲ. ಹ್ಞೂ, ಊಟ ಮಾಡಿದ್ಯಾ?
ಹ್ಞೂ, ನಾನು ಆಗ್ಲೇ ಉಂಡೆ. ನೀನು ಉಣ್ತೀಯಾ? ಈಗ ಕೊಡ್ಲಾ?
ಏನು ಬೇಡ ಬಿಡು ಈಗ. ಹ್ಞೂ, ನೀನು ನನ್ನ ಮಾತು ನಾನು ನಂಬದಲ್ಲ. ಹಾಂ, ಅಷ್ಟೇ ಸಾಕು ನನಗೆ, ಹೊಟ್ಟೆ ತುಂಬೋಯ್ತು. ಹಾಂ, ಬಾ ಹೋಗ್ಲಿ, ಹೊಲ್ತಕ್ಕೆ ಹೋಗ್ಬಿಟ್ಟು ಅವ್ನು ಸ್ವಲ್ಪ ಹೊತ್ತು ಅಡ್ಡ ಆಡ್ಕೊಂಡು ಎಳ್ನೀರು ಕುಡ್ಕೊಂಡು ಬರೋಣ ಬಾ. ಜಾಸ್ತಿ ದಿನ ಆಗಿತ್ತು ನೀನು ನನ್ನ ಜೊತೆ ಹೊಲ್ದಕ್ಕೆ ಬಂದು. ಬಾ ಹೋಗಿ ಬರೋಣ ಹೊಲ್ದ ಕಡೆಗೆ.
ಆ ಹೊಲ್ದಕ್ಕ? ಸರಿ ಆಯ್ತು ನಡೀರಿ. ಲೇ ಮಲ್ಲಿ, ಹೇ ರಾಜಾ, ಬರೋ ಇಲ್ಲಿ.
ಏನಮ್ಮ, ಅಲ್ಲ ಆ ಅಪ್ಪಯ್ಯನ ಮೇಲೆ ಯಾಕೋ ಸಿಟ್ಟು ಮಾಡ್ಕೊಂಡಿದ್ದಲ್ಲ, ಏನಾಯ್ತು? ಹಾ, ಈಗ ನೋಡಿ ನಗ್ತಾ ಇದೀಯಾ?
ಮತ್ತೆ ಅವಾಗ್ಲೇನೆ ನೀವು ಸಿಟ್ ಮಾಡ್ಕೊಂಡಿರೋದ್ ನೋಡಿ ಅಪ್ಪ ಮಾವ ಅದೇನ್ ತಪ್ಪು ಮಾಡಿದ್ರಪ್ಪ ಅಂತೇಳಿ ನನಗೂ ಭಯವಾದಂಗಾಗಿತ್ತು. ಏನಾಯ್ತತೆ? ಓ ಅದೇನು ಇಲ್ಲ ಬಿಡು, ನಿಮ್ಮ ಅಪ್ಪಯ್ಯ ಏನೋ ಒಂದು ಸುಳ್ಳು ಹೇಳಿತ್ತು, ಅದಕ್ಕೆ ನಂಗೆ ಸಿಟ್ಟು ಬಂತು. ಈಗ ನಿಮ್ಮ ಅಪ್ಪಯ್ಯಗೆ ಗೊತ್ತಾಗೈತೆ ನಾನು ಸುಳ್ಳು ಹೇಳ್ಬಾರ್ದಾಗಿತ್ತು ಅಂತಾನ. ಅದಕ್ಕೇನೆ ಪಾಪ ನನ್ನ ಹತ್ರ ಸುಳ್ಳು ಹೇಳ್ಬಿಟ್ನಲ್ಲ ಅಂತೇಳಿ ಪಾಪ ಅಯ್ಯೋ ಅಂತೈತಿ, ಹಾ ನನ್ ಕ್ಷಮಿಸ್ಬಿಡು ಅಂತಾನ ಹೇಳ್ತೈತೆ ನಿಮ್ಮ ಅಪ್ಪಯ್ಯ. ಹಾ ಬಿಡು ಹೋಗಿ, ಇನ್ನೇನ್ ಮಾಡಕ್ಕಾಗುತ್ತೆ, ಏನೋ ಎದ್ರಿಕೆ ನಂಗೆ ಸುಳ್ಳು ಹೇಳಿತ್ತು ಅಷ್ಟೇ, ನನಗೆ ಅದಕ್ಕೆ ಸಿಟ್ಟು ಬಂದಿತ್ತು. ಹ್ಞೂ ನಾವು ಹೊಲ್ದ ಕಡೆಗೆ ಹೋಗಿ ಬರ್ತೀವಿ. ಹಾ
ಹೌದೇನಮ್ಮ, ಸರಿ ಆಯ್ತು, ಹೋಗ್ ಬರ್ರಿ ಹೋಗ್ ಬರ್ರಿ.
ಬಾರೆ ಕಾಳಿ, ಹೋಗೋಣ.
ಏನ್ರಿ ಇದು ಮಾವ, ಅಲ್ಲ ಅಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದ ಅತ್ತೆನ ಹಿಂಗೆ ಸಮಾಧಾನ ಮಾಡ್ಬಿಟ್ರು ಒಂದೇ ಏಟಿಗೆನೆ.
ಮತ್ತೆ ನಮ್ಮ ಅಪ್ಪಯ್ಯ ಅಂದ್ರೆ ಏನ್ ಅಂದ್ಕೊಂಡಿದೀಯಾ? ಹಾ, ಅದು ಅಲ್ದೇನೆ ಮುಂಚೆನೆ ಹೋಗಿ ಹೇಳಿದ್ನಲ್ಲ, ಅಮ್ಮ ಹಿಂಗ್ ಸಿಟ್ ಮಾಡ್ಕೊಂಡೈತೆ ನೀನ್ ಸುಳ್ಳು ಹೇಳಿದ್ಯಾ ಅಂತನ. ಅದಕ್ಕೆ ಅಪ್ಪಯ್ಯ ಎಲ್ಲ ತಯಾರಿ ಮಾಡ್ಕೊಂಡು ಹೆಂಗೆ ನಂಬಿಸ್ಬೋದು ಅಮ್ಮಯ್ಯನ ಅಂತ ಹೇಳಿ ಎಲ್ಲ ಯೋಚನೆ ಮಾಡಿ ಬಂದೈತಿ. ಹಾ, ಈಗ ನೋಡು ಅಮ್ಮಯ್ಯ ಹೆಂಗೆ ಕರ್ಗೋಗ್ಬಿಡ್ತು ಅಪ್ಪಯ್ಯನ ಮಾತಿಗೆ. ಹಾ, ಹೆಂಗೋ ಸದ್ಯ ಬಂದಿದ್ದ ಸಮಸ್ಯೆ ಹಾ ಹಂಗೇನೆ ನೀರಾಗೆ ಇದು ಏನು ಸುಣ್ಣ ಕರಗ್ದಂಗೆ ಕರ್ಗೋಯ್ತಲ್ಲ, ಅಷ್ಟೇ ಸಾಕು. ಹ್ಞೂ
ಹ್ಞೂ ಕಣ್ರಿ, ನನಗೂ ಭಯವಾದಂಗಾಗಿತ್ತು, ಎಲ್ಲಿ ದೊಡ್ಡ ಜಗಳನೇ ಆಗ್ಬಿಡುತ್ತೋ ಏನೋ ಈ ವಿಷಯಕ್ಕೆ ಅತ್ತೆಗೂ ಮಾವಗುನು ಅಂತೇಳಿ ಅಂದ್ಕೊಂಡಿದ್ದೆ. ಸದ್ಯ ಹೆಂಗ ಹಾ ಸಮಸ್ಯೆ ಬಗೆಹರಿತಲ್ಲ. ಸರಿ ಆಯ್ತು, ಹಾ, ಊಟಕ್ಕೆ ಕೊಡ್ಲಾ? ಊಟ ಮಾಡ್ತೀರಾ?
ಹ್ಞೂ, ತಾಂಬರೋಗು, ಒಂದು ಸ್ವಲ್ಪ ಊಟ ಮಾಡ್ಕೊಂಡು ನಾನು ಸ್ವಲ್ಪ ಕೆಲಸ ಐತೆ ಹೋಗ್ತೀನಿ.
ಸರಿ ಆಯ್ತು, ಇಲ್ಲೇ ಕುತ್ಕೊಂಡಿರಿ, ಇಕ್ಕ ಬರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.